ಫಸ್ಟ್ ಡೇ ನಾವು ಬೆಲ್ಲದ ನೀರನ್ನು ಕೊಡ್ತೇವೆ. ಕೊಟ್ಬಿಟ್ಟು ಅದಕ್ಕೆ ಅದಾದಮೇಲೆ 7 ದಿನಕ್ಕೆ ಒಂದು F1B1 ಅಂತ ಒಂದು ವ್ಯಾಕ್ಸಿನೇಷನ್. ಆಮೇಲೆ ನೆಕ್ಸ್ಟ್ ಲಸೋಟ ಅಂತ ಬರುತ್ತೆ, ಅದು 21 ದಿನಕ್ಕೆ. ಮತ್ತೆ 2 ತಿಂಗಳಾದ್ಮೇಲೆ ಮತ್ತೆ ಲಸೋಟನೇ ಕೊಡ್ತೀವಿ. ಕೊಟ್ಟಾದಾಗ ಔಷಧಿ ಎಲ್ಲ ಕೋಳಿಗಳಿಗೂ ಕೂಡ ಇದು ಅನ್ವಯ ಆಗುತ್ತೆ. ಇದರಿಂದ 1.5 ತಿಂಗಳು, ಹಬ್ಬ ಬಂದರೆ 2 ತಿಂಗಳು ನಾವು ಫೀಡನ್ನು ಹಾಕ್ತೀವಿ. ಫೀಡ್ ಕಾಸ್ಟ್ ಬಂದ್ಬಿಟ್ಟು ಈಗ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ರೇಟ್ ಇದೆ ಸರ್. 3 ಥರ ಫೀಡ್ ಬರುತ್ತೆ, ಫೀಡ್ ಸ್ಟಾರ್ಟರ್, ಅದಾದ್ಮೇಲೆ ಫಿನಿಶರ್ ಬರುತ್ತೆ. ಇದು ಇಮ್ಯುನಿಕೇರ್ ಅಂತ. ಇದನ್ನ ನಾವು ಫಸ್ಟ್ ಡೇಯಿಂದನೇ ಒಂದು 5 ದಿನ ಹಾಕೋತೀವಿ. ಕ್ಯಾಲ್ಸಿಯಂ ಅಂತ ಹೇಳ್ಬಿಟ್ಟು ಈ ಕ್ಯಾಲ್ಸಿಯಂನ ನಾವು ಯಾವಾಗ ಯೂಸ್ ಮಾಡ್ತೀವಿ ಅಂದ್ರೆ ಪರ್ಪೋಸ್ ಒಂದು ಕಾಲು ಡೊಂಕಾದಾಗ, ಇಲ್ಲ ಅದು ವೇಟ್ ಲಾಸ್ ಆಗುವಾಗ, ಇಲ್ಲ ನಾನು ಅದೇ ಮೇಲೆ ಅಂಗಡಿ ಕೇಳ್ಬೋದು. ನೀವು ನಾಳೆ ಯಾವ್ದಾದ್ರು ಒಂದು ಕೋಳಿ ಸಾಕ್ಬಿಟ್ಟು ನನಗೆ ಗೈಡ್ಲೈನ್ಸ್ ತೊಗೊಂಡು ನೀವು ಮಾಡಿದಾಗ ಅದಕ್ಕೆ ಏನಾರು ಆದರೆ ನಾನು ಜವಾಬ್ದಾರಿ ಸರ್ ಅದಕ್ಕೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ಕೋಳಿ ಸಾಕ್ತಿದ್ದೇವಲ್ಲ, ಸೊ ಈ ಸಾಕುವಾಗ ಅವುಗಳಿಗೆ ಬರ್ತಕ್ಕಂಥ ಒಂದು ಡಿಸೀಸ್ ಅಂದರೆ ರೋಗದ ಬಗ್ಗೆ ಇವತ್ತು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೇಳ್ತಾ ಇದ್ರು ಫ್ರೆಂಡ್ಸ್ ಎಲ್ಲ ಕಮೆಂಟ್ಸ್ ಮಾಡಿ, ಸರ್ ರೋಗದ ಬಗ್ಗೆ ಹೇಳಿ ಸರ್, ಏನು ಸರ್ 1000 2000 ಹಿಂಗೆ ಕೋಳಿ ಸಾಕ್ತೀರಾ, ಸೊ ಲಾಸ್ ಆದರೆ ಹೆಂಗೆ ಸರ್ ಅಂತ ಎಲ್ಲ ಕ್ವಶನ್ ಮಾಡ್ತಿದ್ರು. ಸೊ ನಾನು ರೋಗದ ಬಗ್ಗೆ ಹೇಳ್ತಾ ಬಂದೀನಿ. ಬಟ್ ಇವಾಗ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ತಳಿಗಳು ಬಂದಿದೆ, ಬಟ್ ನಾನು ಅದ್ರ ಬಗ್ಗೆ ಹೇಳೋಕೆ ಹೋಗಲ್ಲ. ಸೊ ಇವಾಗ ನಾವು ಮೈಸೂರು ನಾಟಿ ಕೋಳಿನ ಸಾಕ್ತಿದ್ದೀವಿ. ಈ ಮೈಸೂರು ನಾಟಿ ಕೋಳಿ ಬಗ್ಗೆ ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಇವತ್ತು ಜಾಸ್ತಿ ಏನು ಇದಕ್ಕೆ ರೋಗ ಇರಲ್ಲ, ಬಟ್ ನಾವಾಗ ನಾವು ತಂದ್ಕೊಳ್ಳೋಂಥ ಒಂದು ಸಂದರ್ಭ ಬಂದರೆ ಇದಕ್ಕೆ ರೋಗ ಇರುತ್ತೆ. ಸೊ ಮೊದಲನೇದಾಗಿ ಹೇಳ್ಬೇಕಂತಂದರೆ ನಾವು ಒಂದು ದಿನದ ಮರಿಯನ್ನು ನಾವು ಇವತ್ತು ಪರ್ಚೇಸ್ ಮಾಡ್ಕೊತೀವಿ. ಸೊ ಅದು ರೇಟ್ ಬಂದ್ಬಿಟ್ಟು ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಅದನ್ನು ಪರ್ಚೇಸ್ ಮಾಡಿದಾಗ ಸೊ ಒಂದು ದಿನದ ಮರಿ ಬಂದಾಗ ನಾವು ಅದಕ್ಕೆ ಡಿವೈರಿಂಗ್ ಮಾಡ್ತೀವಿ. ಅಂತಂದರೆ ಅದಕ್ಕೆ ಚಳಿಗಾಲ ಇದ್ದರೆ ಮಳೆಗಾಲ ಇದ್ದರೆ ನಾವು ಅದಕ್ಕೆ ಕಾವನ್ನು ಕೊಡ್ತೀವಿ, ಹೀಟನ್ನು ಕೊಡ್ತೀವಿ. ಇಲ್ಲಾಂತಂದರೆ ಇದು ಬೇಸಿಗೆಗಾಲದಲ್ಲಿ ನಾವು ಹೀಟಂತೂ ಕೊಡಲಿಕ್ಕೆ ಹೋಗೋದೇ ಇಲ್ಲ. ಫಸ್ಟ್ ಡೇ ನಾವು ಬೆಲ್ಲದ ನೀರನ್ನು ಕೊಡ್ತೇವೆ. ಕೊಟ್ಬಿಟ್ಟು ಅದಕ್ಕೆ ಸ್ವಲ್ಪ ಭಾಳ ಟೈರ್ಡ್ ಆಗಿರುತ್ತೆ ಬಂದಾಗ, ಸೊ ಅವಾಗ ಸ್ವಲ್ಪ ಸುಸ್ತಾಗಿರುತ್ತೆ, ಬೆಲ್ಲದ ನೀರು ಕೊಟ್ಟನ್ನು ಬಿಡ್ತೇವೆ. ಸೊ ನೆಕ್ಸ್ಟ್ ಅವರು ಆಲ್ರೆಡಿ ಒಂದು ವ್ಯಾಕ್ಸಿನೇಷನನ್ನು ಮಾಡಿರ್ತಾರೆ. ಮೈಸೂರು ನಾಟಿ ಕೋಳಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಬಟ್ ನೀವು ಪರ್ಪೋಸ್ ಆಗಿ ನಿಮ್ಮ ಹತ್ರ ಮನೆ ನ್ಯಾಚುರಲ್ ಆಗಿ ನಾಟಿ ಕೋಳಿ ಇದ್ದರೆ ಪರವಾಗಿಲ್ಲ, ನೀವು ನಮ್ಮ ನ್ಯಾಚುರಲ್ ಆಗಿರೋ ನಾಟಿ ಕೋಳಿ ಕೂಡ ನಾವು ಹೇಳಿದಂಥ ಒಂದು ಔಷಧಿನ ನೀವು ಕಂಟಿನ್ಯೂ ಮಾಡ್ಕೊಂಡ್ರೆ ಅವಕ್ಕೂ ಕೂಡ ಯಾವುದೇ ರೀತಿಯಾದಂಥ ಒಂದು ರೋಗನೂ ಬರಲ್ಲ. ಬಟ್ ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ಇದನ್ನು ನಾನು ಹೇಳ್ತಿರೋ ಔಷಧಿ ಎಲ್ಲ ಕೋಳಿಗಳಿಗೂ ಕೂಡ ಇದು ಅನ್ವಯ ಆಗುತ್ತೆ. ಇದು ನಾವು ಮೈಸೂರು ನಾಟಿಗೆ ಸರ್, ಇದು ನ್ಯಾಚುರಲ್ ಕೋಳಿಗೆ ಎಲ್ಲದಕ್ಕೂ ಬರುತ್ತೆ. 7 ದಿನಕ್ಕೆ ನಾವು F1B1 ಅನ್ನೋ ಒಂದು ಔಷಧಿಯನ್ನು ನಾವು ಕಣ್ಣಿಗೆ ಕೊಡ್ತೇವೆ. ಸೊ ಅದಾದ ನಂತರ 14 ದಿನಕ್ಕೆ ಒಂದು IBD ಅಂತ ಒಂದು ಔಷಧಿ ಬರುತ್ತೆ. ಸೊ ಅದನ್ನು ನಾವು ಕೂಡ ಮತ್ತೆ ಬಲಗಣ್ಣಿಗೆ ಫಸ್ಟ್ ಕೊಟ್ಟಿದ್ರೆ ಎಡಗಣ್ಣಿಗೆ ಕೊಡ್ತೀವಿ, ಎಡಗಣ್ಣಿಗೆ ಕೊಟ್ಟಿದ್ರೆ ಬಲಗಣ್ಣಿಗೆ ಕೊಡ್ತೀವಿ. ಅದಾದ ಮೇಲೆ ನೆಕ್ಸ್ಟು ಲಸೋಟ ಅಂತ ಬರುತ್ತೆ, ಅದು 21 ದಿನಕ್ಕೆ ಬರುತ್ತೆ. ಅವಾಗ ಒಂದ್ಸಲ ಲಸೋಟ ಅಂತ ಕೊಡ್ತೀವಿ. ಆ ಲಸೋಟನ ಕೊಟ್ಟು ಇನ್ನೂ ಒಂದು ಏನಪ್ಪ ಅಂತಂದರೆ, ಈ ನಾವು ಮೈಸೂರು ನಾಟಿ ಕೋಳಿಯನ್ನು ಸಾಕಿದಾಗ ನಾವು 1ರಿಂದ 1.5 ತಿಂಗಳು, ಹಬ್ಬ ಬಂದರೆ 2 ತಿಂಗಳು ನಾವು ಫೀಡನ್ನು ಹಾಕ್ತೀವಿ. ಇದಕ್ಕೆ ಫೀಡನ್ನು ಹೊರತುಪಡಿಸಿ ನಾವು ಯಾವುದೇ ರೀತಿಯಾದ ಮೆಕ್ಕೆಜೋಳ ಆಗಲಿ ನುಚ್ಚಾಗಲಿ ನಾವು ಇದಕ್ಕೆ ಹಾಕೋದಿಲ್ಲ. ಸೊ ಹಾಕೋದಿಲ್ಲ ಯಾಕಂತ ಕೇಳಿದರೆ, ಸೊ ಅದು ಸಣ್ಣದಿರುತ್ತಲ್ಲ, ಸಣ್ಣದಿದ್ದಾಗ ಅದಕ್ಕೆ ಸಮತೋಲನವಾದ ಪ್ರೋಟೀನ್, ವಿಟಮಿನ್ ಮತ್ತು ಕ್ಯಾಲ್ಸಿಯಂ ಎಲ್ಲ ಬೇಕಾಗಿರ್ತಕ್ಕಂಥ ಕಾರಣದಿಂದಾಗಿ ನಾವು ಫೀಡನ್ನೇ ಹಾಕ್ತೇವೆ. 3 ಥರ ಫೀಡ್ ಬರುತ್ತೆ, ಫೀಡ್ ಸ್ಟಾರ್ಟರ್, ಅದಾದಮೇಲೆ ಫಿನಿಷರ್ ಬರುತ್ತೆ. ಫಿನಿಷರ್ ಅಂತೂ ಹಾಕಿದ್ರೆ ಬರುತ್ತೆ, ಹಾಕಿದ್ರೆ ಬರುತ್ತೆ. ಬಟ್ ಇದರಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ನಾವು ಫ್ರೀ ಸ್ಟಾರ್ಟರನ್ನು ಹಾಕ್ಕೊಳ್ಬೇಕು. 1ರಿಂದ 1 ತಿಂಗಳಂತ ಹಾಕ್ಕೊಳ್ಬೇಕು. ಅದಾದಮೇಲೆ ನಿಮ್ಮ ಹತ್ರ ದುಡ್ಡಿದ್ರೆ ಪರವಾಗಿಲ್ಲ, 2 ತಿಂಗಳು ಹಾಕಿದ್ರಂತೂ ಪರವಾಗಿಲ್ಲ, ಏನು ಚೆನ್ನಾಗೆಲ್ಲ ಕೋಳಿ ಬರುತ್ತೆ. ಸೊ ಈಗ ಏನು ಮಾಡ್ತಾರೆ ಅಂದರೆ ಕೋಳಿಗಳು ಪುಕ್ಕ ಹೊಡಿಯುತ್ತೆ. ಪುಕ್ಕ ಯಾಕೆ ಹೊಡಿಯುತ್ತೆ ಅಂತಂದರೆ ಅದು ಶೆಡ್ಡಲ್ಲಿ 24x7 ಶೆಡ್ಡಲ್ಲಿ ಇದ್ದಾಗ ಏನಾಗುತ್ತೆ, ಒಂದಕ್ಕೊಂದು ಕಿತ್ತಾಡ್ಕೊಂಡು, ಒಂದಕ್ಕೊಂದು ಒದ್ಕೊಂಡು, ಒಂದಕ್ಕೊಂದು ಕಚ್ಚಾಡ್ಕೊಂಡು ಅದು ಪುಕ್ಕ ಹೊಡ್ಕೊಂಡು ಹೋಗ್ಬಿಡುತ್ತೆ. ಅಂದರೆ ಈ ಕೋಳಿ ವ್ಯಾಲ್ಯೂ ಇರಲ್ಲ, ಎಲ್ಲ ಕಳೆದೋಗ್ಬಿಡುತ್ತೆ. ಹಂಗಾಗಿ ನ್ಯಾಚುರಲ್ಲಾಗಿ ಬಿಟ್ಟು ಸಾಯಂಕಾಲ ಒಂದು ಟೈಮ್, ಮುಂಜಾನೆ ಒಂದು ಟೈಮ್ ಫೀಡ್ ಹಾಕಿದರೆ ಏನು ಪರವಾಗಿಲ್ಲ, ಆ ಪುಕ್ಕ ಒಂದು ಹೊಡಿಬಾರ್ದು. ಅದಾದಮೇಲೆ ಇದಕ್ಕೆ ಕೆಲವೊಂದು ಸರ್ತಿ ಕ್ಯಾಲ್ಸಿಯಂ ಕಡಿಮೆ ಆಗುತ್ತೆ, ಅದಾದಮೇಲೆ ಪ್ರೋಟೀನ್ ವಿಟಮಿನ್ ಎಲ್ಲ ಕಡಿಮೆ ಆಗೋ ಚಾನ್ಸ್ ಇರುತ್ತೆ. ಹಿಂಗಾಗಿ ನಾವೇನು ಮಾಡಬೇಕು, ಅದಕ್ಕೆ ಸಮತಟ್ಟವಾದ ಮೆಕ್ಕೆಜೋಳ ಫೀಡ್ ಆಗಿರ್ಬೋದು, ಇಲ್ಲ ನುಚ್ಚಾಗಿರ್ಬೋದು, ಇಲ್ಲ ಪ್ರತಿಯೊಂದು ರೀತಿಯಾದಂಥ ನಾವು ಒಂದು ತರಕಾರಿ ಆಗಿರ್ಬೋದು ತಂದು ಕೊಟ್ಟಾಗ ಅದು ಬ್ಯಾಲೆನ್ಸ್ ಮೇಂಟೈನ್ ಮಾಡುತ್ತೆ. ಸೊ ಕೆಲವೊಂದಿಷ್ಟು ಮರಿಗಳಿಗೆ ಏನಾಗಿದೆ ಅಂದರೆ ಕಾಲು ಡೊಂಕ ಪಂಕಾಗಿದೆ. ಹಂಗೆ ಆಗುತ್ತೆ ಅಂದರೆ ಕ್ಯಾಲ್ಸಿಯಂನ ಕೊರತೆ. ದಿನಗಳಲ್ಲಿ ಏನಾಗುತ್ತೆ ಅಂದರೆ ಸರ್, ಇದು ಟೀಸಸ್ ಬಂದ್ಬಿಡುತ್ತೆ. ಅಂದರೆ ಬಂದು ಒಂದು ಸುಂದ ನಿಂತ್ಕೊಂಡ್ಬಿಡುತ್ತೆ ಕೋಳಿ ಮರಿ. ಆ ಸುಂದ ನಿಂತಾಗ ನಾವು ಅದನ್ನು ಸಪ್ರೇಟ್ ಮಾಡಿಬಿಟ್ಟು ಅದಕ್ಕೆ ಆಕ್ಸಿಮಿಷನ್ ಅಂತ ಬರುತ್ತೆ, ಇನ್ನೊಂದು ಇಮ್ಯುನಿಕ್ಯೂರ್ ಅಂತ ಬರುತ್ತೆ ಸರ್, ಇಮ್ಯುನಿಕ್ಯೂರ್ ಅಂತ ಬರುತ್ತೆ. ಬಟ್ ಅದನ್ನು ನಾವು ಕೊಟ್ಕೊಂಡಾಗ ಅದು ಟ್ರೀಟ್ಮೆಂಟ್ ಆಗುತ್ತೆ, ಪರವಾಗಿಲ್ಲ, ಮತ್ತೆ ರಿಕವರಿ ಆಗುವಂಥ ಚಾನ್ಸ್ ಇರುತ್ತೆ. ಬಟ್ ನೋಡ್ಬೋದು, ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಪ್ರತಿ ಸರ್ತಿನೂ ಕೂಡ ನಾನು ಬ್ಯಾಚ್ ವೈಸ್ ನಾನು ಮಾಡಿದಾಗ ಅಂತಂಥ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ತುಂಬಾನೇ
ಆ ವೀಡಿಯೋಗಳನ್ನ ನೋಡ್ಕೊಳ್ಳೋಕ್ಕೆ ಕೇರ್ಫುಲ್ಲಾಗಿ ನೋಡಬೇಕು. ಬಟ್ ಡೈಲಿ ಕೂಡ ನಾವು ಕೋಳಿಯನ್ನು ಅಬ್ಸರ್ವ್ ಮಾಡ್ತಲೇ ಇರ್ಬೇಕು, ಡೈಲಿ ಮಾಡ್ತಾ ಇರ್ಬೇಕು. ಯಾಕೆ ಒಂದು ಸುಂದಾಯಿತು, ಯಾಕೆ ಇನ್ನೊಂದು ಕೆಲವೇನಾಗ್ಬಿಡುತ್ತೆ, ಆಹಾರ ತಿನ್ನೋದು ಬಿಟ್ಟ ತಕ್ಷಣ ಸಡನ್ನಾಗಿ ವೇಟ್ ಕಡಿಮೆ ಆಗಿಬಿಡುತ್ತೆ. ಬಟ್ ವೇಟ್ ಕಡಿಮೆ ಆದಾಗ ಅದಕ್ಕೆ ಮತ್ತೆ ರಿಕವರ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಹಿಂಗಾಗಿ ಅದು ವೇಟ್ ಕಡಿಮೆ ಆಗದಿರೋ ಥರ ನಾವು ನೋಡ್ಕೊಂತ ಹೋಗ್ಬೇಕು. ಆವಾಗ ಮಾತ್ರ ಅದು ಅದ್ರ ಬೆಲೆನ ಅದು ಕಳ್ಕೊಳ್ಳಲ್ಲ, ಇಲ್ಲಾಂತಂದರೆ ಅದು ಸತ್ತೋಗೋ ಚಾನ್ಸಸ್ ಕೂಡ ಬಹಳ ಇರುತ್ತೆ ಕೋಳಿ ಅಲ್ವಾ. ಬಟ್ ಇದಕ್ಕೇನು ಗೊತ್ತಾ ಸರ್, ಇದಕ್ಕೇನಂದ್ರೆ ಫೀಡ್ ಸರಿ ಮೇಂಟೈನ್ ಆಗಿಲ್ಲ, ಫೀಡ್ ಸರಿ ಸಿಕ್ಕಿಲ್ಲ, ಹಿಂಗಾಗಿ ಇದಕ್ಕೆ ಆಹಾರ ಸಮತೋಲನವಾಗಿ ಸಿಕ್ಕದೇ ಇರೋದ ಕಾರಣಕ್ಕಾಗಿ ಅದು ಅಷ್ಟು ಸಣ್ಣದಾಗಿ ಬೆಳೆದ್ಬಿಟ್ಟಿದೆ.
ಸಣ್ಣದಾಗಿ. ಅದಕ್ಕೇನು ಪರಿಹಾರ ಇದೆ ಸರ್?
ಇದು ಇಮ್ಯುನಿಕೇರ್ ಅಂತ. ಇದನ್ನ ನಾವು ಫಸ್ಟ್ ಡೇಯಿಂದನೇ ಒಂದು 5 ದಿನ ಹಾಕೋತೀವಿ. ಅದಾದ್ಮೇಲೆ ಇದನ್ನ ಯಾವಾಗ ಮತ್ತೆ ಹಾಕೊಳ್ತೀವಿ ಅಂತಂದ್ರೆ ಯಾವ್ದಾದ್ರು ಒಂದು ಮರಿ ವೇಟ್ ಲಾಸ್ ಆದಾಗ ಮತ್ತೆ ಇದನ್ನ ಪರ್ಪಸ್ ಆಗಿ ಹಾಕೋತೀವಿ. ಇಮ್ಯುನಿಕೇರ್ ಅಂತ ಅಂದ್ಬಿಟ್ಟು ಇದು ಮಾರ್ಕೆಟಲ್ಲಿ ಅಷ್ಟೇ ಸರಿಸುಮಾರು ಒಂದು 250-300 ರೂಪಾಯಿ ಇದೆ, ಅದೇನು ಭಾಳ ಏನಿಲ್ಲ. ಅದಾದ್ಮೇಲೆ ಕ್ಯಾಲ್ಸಿಯಂ ಅಂತ ಹೇಳ್ಬಿಟ್ಟು ಈ ಕ್ಯಾಲ್ಸಿಯಂನ ನಾವು ಯಾವಾಗ ಯೂಸ್ ಮಾಡ್ತೀವಿ ಅಂದ್ರೆ ಪರ್ಪೋಸ್ ಒಂದು ಕ್ಯಾಲ್ಸಿಯಂ ಈ ಕೋಳಿಗಳಿಗೆ ಕಾಲು ಡೊಂಕಾದಾಗ, ಇಲ್ಲ ಅದು ವೇಟ್ ಲಾಸ್ ಆಗುವಾಗ, ಇಲ್ಲ ಅದು ಜಾಸ್ತಿ ಮೈದೆ ಇರುವಾಗ ನಾವು ಕ್ಯಾಲ್ಸಿಯಂನ ಯೂಸ್ ಮಾಡ್ತೀವಿ. ಕ್ಯಾಲ್ಸಿಯಂ ಯೂಸ್ ಮಾಡೋದ್ರಿಂದ ಪರ್ಪೋಸ್ ಆ ಕೋಳಿಗೆ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆನೂ ಬರ್ಲಿಕ್ಕಿಲ್ಲ. ಸೊ ಅದಾದಮೇಲೆ ಇದು ಲಿವರ್ ಟಾನಿಕ್ ಅಂತ ಹೇಳ್ಬಿಟ್ಟು, ಲಿವರ್ ಟಾನಿಕನ್ನು ನಾವು ಯಾವಾಗ ಹಾಕೊಳ್ತೀವಿ ಅಂತಂದರೆ ಈ ಕೋಳಿಗಳು 2 ತಿಂಗಳ ಹತ್ರ ಬಂದಾಗ ಈ ಲಿವರ್ ಟಾನಿಕನ್ನು ನಾವು ಹಾಕೊಳ್ಳೇಬೇಕು. ಇದು ಆಲ್ಮೋಸ್ಟ್ ಲಿವರ್ ಟಾನಿಕ್ ಕುರಿ ಆಗಿರ್ಬೋದು, ದನ ಆಗಿರ್ಬೋದು, ಆಡಾಗಿರ್ಬೋದು, ಪ್ರತಿಯೊಂದು ಕೊಟ್ಟರು ಕೂಡ ಲಿವರ್ ಟಾನಿಕ್ ನಾವು ಹಾಕೊಳ್ಳೇಬೇಕಾಗುತ್ತೆ. ಯಾಕಂತೇಳಿ ಈಗ ಅವು ಕೆಲವೊಂದಿಷ್ಟು ಆಹಾರ ಜಾಸ್ತಿಯಾಗಿ ತಿಂದು ಕರ್ಸ್ಕೊಳ್ಳೋದಾಗಲ್ಲ ಕೋಳಿಗಳಿಗೆ. ಹೀಗಾಗಿ ಲಿವರ್ ಟಾನಿಕ್ ಹಾಕಿದಾಗ ಏನಾಗುತ್ತೆ, ಲಿವರ್ ಭಾಳ ಚೆನ್ನಾಗಿ ವರ್ಕ್ ಮಾಡೋದ್ರಿಂದ ಅದು ಏನೇ ತಿಂದರೂ ಕೂಡ ಕಲ್ಲು ಗಿಲ್ಲು ಎಲ್ಲ ಏನು ಪ್ರತಿಯೊಂದು ತಿಂದರೂ ಕೂಡ ಜೀರ್ಣವಂತ ಶಕ್ತಿ ಕೊಡುತ್ತೆ. ಅದಾದ ಮೇಲೆ ಈ ಲಿವರ್ ಟಾನಿಕ್ ಹಾಕೋದ್ರಿಂದ ಮರಿ ಸದೃಢವಾಗಿ ಭಾಳ ದಷ್ಟಪುಷ್ಟವಾಗಿ ಒಂದು ಬರ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಸೊ ಇನ್ನೂ ಒಂದು ಇದೆ ಸರ್, ಅದು ಆಕ್ಸಿಮಿಷನ್ ಅಂತ ಹೇಳ್ಬಿಟ್ಟು.
ಆಲ್ಮೋಸ್ಟ್ ಅಲ್ಲಿ ಒಂದು ಚಾರ್ಟಲ್ಲಿದೆ. ಸೊ ಆಕ್ಸಿಮಿಷನ್ ಅಂತ ಅದು ಭಾಳ ಸುಸ್ತಿ ಆದಾಗ, ಸುಂದಾದಾಗ, ಮರಿಗಳು ಭಾಳ ಭಾಳ ಆ್ಯಕ್ಟಿವಿಟಿ ಇಲ್ಲದೆ ಇರುವಾಗ ಅದನ್ನು ನಾವು ನೀರಲ್ಲಿ ಕೊಟ್ಕೋಬೇಕು. ಬಟ್ ಈ ನಾವು ಕೋಳಿಗಳಿಗೆ ಎಲ್ಲನೂ ಬಟ್ ಇದೆಲ್ಲ ತೋರಿಸ್ತಾರೆ ಸರ್, ಇದೆಲ್ಲ ನೀವು ಹೆಂಗೆ ಕೊಡ್ತೀರಾ ಅಂತ ಕೇಳ್ಬೋದು. ಬಟ್ ಇದನ್ನು ನಾವು ನೀರಿನ ಮುಖಾಂತರನೇ ಕೊಡೋದು, ವಾಟರ್ ಪ್ರೂಫ್ ಮುಖಾಂತರ ನಾವು ಇದಕ್ಕೆ ಔಷಧಿಯನ್ನು ಕೊಡೋದು.
ಸರ್, ನೀವು ಹೇಳಿದಿರಲ್ಲ 7 ದಿವಸಕ್ಕೆ, 14 ದಿವಸಕ್ಕೆ, 21 ದಿವಸಕ್ಕೆ ವ್ಯಾಕ್ಸಿನೇಷನ್ ಮಾಡ್ಬೇಕಂತೀರಲ್ಲ, ವ್ಯಾಕ್ಸಿನೇಷನ್ ಮಾಡಿದಾಗ ನೀವು ಕೋಳಿಗಳಿಗೆ ಸಾಯಲ್ವಾ? ಯಾವುದೇ ರೀತಿ ರೋಗ ಬರಲ್ವಾ?
ಇಲ್ಲ ಇಲ್ಲ, ಖಂಡಿತವಾಗ್ಲೂ ನಾವು ಮೈಸೂರು ನಾಟಿ ಏನು ಸಾಕ್ತಿದೀವಲ್ಲ ಸರ್, ಇದಕ್ಕೆ ನಾವು ವ್ಯಾಕ್ಸಿನೇಷನ್ ಅಂತ ಮಾಡಿಬಿಟ್ಟಾಗ ಸೊ ಅದಕ್ಕೆ ಯಾವುದೇ ರೀತಿಯಾದಂಥ ಒಂದು ಕಾಯಿಲೆನ ಬರಲ್ಲ. ಅದಕ್ಕೆ ನನ್ನ ಜವಾಬ್ದಾರಿ. ಇನ್ನೊಂದು, ನಾನು ಎದೆ ಮೇಲೆ ಅಂಗಡಿ ಕೇಳ್ಬೋದು ನೀವು. ನೀವು ನಾಳೆ ಯಾವ್ದಾದ್ರು ಒಂದು ಕೋಳಿ ಸಾಕ್ಬಿಟ್ಟು ನನಗೆ ಗೈಡ್ಲೈನ್ಸ್ ತೊಗೊಂಡು ನೀವು ಮಾಡಿದಾಗ ಅದಕ್ಕೆ ಏನಾರು ಆದರೆ ನಾನು ಜವಾಬ್ದಾರಿ ಸರ್ ಅದಕ್ಕೆ. ಯಾಕಂತ ಕೇಳಿದ್ದು ನಾವು ಆಲ್ರೆಡಿ ಮಾಡಿದ್ವಿ, ಇದರಲ್ಲೆಲ್ಲ ಅನುಭವಸ್ಥರಾಗಿದ್ವಿ, ಹಿಂಗಾಗಿ ನಮಗೆ ಭರವಸೆ ಇದೆ. 1.5 ಮಂತ್ ಇದೆ ಸರ್ ಇದು, 1.5 ಮಂತ್ ನೋಡಿ ಸರ್, ಅರ್ಧ ಕೆಜಿ ಇದೆ ಸರ್ ಇದು. 1.5 ಮಂತಲ್ಲಿ ಅರ್ಧ ಕೆಜಿ ಇದೆ. ಸೊ ನಾವೊಂದು 1.5 ಇಲ್ಲ 2 ಮಂತಲ್ಲಿ ಕೂಡ ಇದು 1 ಕೆಜಿ ರೀಚಬಲ್ ಆಗುತ್ತೆ ಸರ್. ಆದಾಗ ಇದು ಕಂಡಕ್ಕಂತೂ ಬೇಡಿಕೆ ಸಿಕ್ಕಾಪಟ್ಟೆ ಇದೆ ಸರ್. ನಾವು ಅನ್ಕೋತೀವಿ ಏ ಬೇಡಿಕೆ ಇಲ್ಲ ಅಂತ ಅನ್ಕೊಂಡ್ಬಿಟ್ಟು, ಬಟ್ ಕಂಡಕ್ಕೆ ಅಂತೂ ಇದೆ ಸರ್, ಬೇಡಿಕೆ ಸಿಕ್ಕಾಪಟ್ಟೆ ಇದೆ. ಎಷ್ಟು ಅಂದರೆ ನಾವು ಹೇಳಲ್ಲ, ಹೇಳ್ತಿರೋದು ಅಷ್ಟು ಬೇಡಿಕೆ ಇವತ್ತು ಕಂಡಕ್ಕಿದೆ. ಇವತ್ತು ಬ್ರಾಯ್ಲರ್ ಕೋಳಿಗೂ ಕೂಡ ಅಷ್ಟು ಬೇಡಿಕೆ ಇದೆ ಸರ್. ಬ್ರಾಯ್ಲರ್ ಕೋಳಿಯಿಂದ ಎಷ್ಟೋ ರೋಗಗಳು ಬರುತ್ತೆ, ಆದರೂ ಕೂಡ ನಾವು ಬ್ರಾಯ್ಲರ್ ಕೋಳಿ ತಿಂತಿದ್ದೀವಿ. ಬಟ್ ಅದನ್ನು ತಿನ್ನೋದನ್ನ ಬಿಡಬೇಕು. ನ್ಯಾಚುರಲಾಗಿ ಬೆಳೀತಕ್ಕಂಥ ಈ ಒಂದು ಕೋಳಿನ ನಾವು ತಿನ್ನಬೇಕು. ನ್ಯಾಚುರಲ್ ಯಾವುದೇ ಬೆಳೆ, ಅದು ನೀವು ಹಸಿಲೇ ಬೆಳೀರಿ, ಇಲ್ಲ ಮೈಸೂರೇ ಬೆಳೀರಿ, ಇಲ್ಲ BV 380ನೇ ಬೆಳೀರಿ, ಇಲ್ಲ ನೀವು ಮನೆಯಲ್ಲಿ ಸಾಕಿರೋ ಜವಾರಿನ, ಒಟ್ಟಿನಲ್ಲಿ ಜವಾರಿನ ನಾವು ತಿನ್ನಬೇಕಾದಂಥ ಒಂದು ಸಂದರ್ಭ ಬಂದಿದೆ. ಸೊ ಇವಾಗ ಬ್ರಾಯ್ಲರಿಂದ ಯಾವುದೇ ರೀತಿಯಾದಂಥ ಒಂದು ಪೋಷಕಾಂಶ ಇರೋದಿಲ್ಲ, ಅದರಿಂದ ಬಂಜೆತನ ಆಗಿರ್ಬೋದು, ನಮ್ಮ ವೀಕ್ನೆಸ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಹೆಚ್ಚು ಇದೆ. ನಾನು ಹೇಳೋ ಉದ್ದೇಶ ಏನಪ್ಪ ಅಂತಂದರೆ, ಎಷ್ಟೋ ಜನ ಫ್ರೆಂಡ್ಸು ಕಮೆಂಟ್ಸಲ್ಲಿ ಮಾಡಿದ್ರು, ಸೊ ಯೂಟ್ಯೂಬಲ್ಲೆಲ್ಲ ಬಂದ್ಬಿಟ್ಟು ಸರ್ ನೀವು ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ ಡಿಸೀಸ್ ಬಗ್ಗೆ. ಹಂಗಾಗಿ ನಾನು ವೀಡಿಯೋ ಮಾಡುವಂಥ ಒಂದು ಪರಿಸ್ಥಿತಿ ಇವತ್ತು ಬಂತು, ಮಾಡಿದ್ದೀನಿ. ಸೊ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಕೆಳಗಡೆ ನಮ್ಮ ನಂಬರನ್ನು ಮೆನ್ಷನ್ ಮಾಡಿರ್ತೀವಿ. ಸೊ ನೀವು ಕೇಳ್ಬೋದು, ಕೇಳಿಸಿ ನಿಮ್ಮ ಕ್ವಶನ್ಗೆ ನಾವು ಆನ್ಸರನ್ನು ಮಾಡೋದಕ್ಕೆ ಯಾವಾಗಲೂ ರೆಡಿ ಇರ್ತೇವೆ. ಧನ್ಯವಾದ ಸ್ನೇಹಿತರೆ.
ನಮಸ್ಕಾರ.